ಈ ಕೂಡಲೇ ಮುಳಬಾಗಿಲು ಕ್ಷೇತ್ರಕ್ಕೆ ರಸ್ತೆಗಳ ಅಭಿವೃದ್ಧಿಗೆ ನೂರು ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕಾಂಗ್ರೆಸ್ ಸರ್ಕಾರ ತಾರತಮ್ಯ ನಿಲ್ಲಿಸಲೇಬೇಕು.
ನಿಲ್ಲಿಸಬೇಕು, ನಿಲ್ಲಿಸಬೇಕು.
ತಾರತಮ್ಯವನ್ನು ನಿಲ್ಲಿ ನಿಲ್ಲಿಸಲೇಬೇಕು.
ನಿಲ್ಲಿಸಬೇಕು, ನಿಲ್ಲಿಸಬೇಕು.
ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರು ಹೇಳಿ ಧಿಕ್ಕಾರ. ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಜಿಲ್ಲೆಯ ಪಾಲಿಗೆ ಇದ್ದಾರಾ ಇಲ್ಲ ನಾಪತ್ತೆಯಾಗಿದ್ದಾರೆ? ಯಾಕಂದ್ರೆ ಅವರು ಅತ್ತೆ ಮನೆಗೆ ಅಳಿಯ ಬಂದಾಕಪ್ಪ ಬೆಂಗಳೂರಿಂದ ಕೋಲಾರಕ್ಕೆ ಬರ್ತಾರೆ, ಯಾವ್ದನ ಏನು ಸರ್ಕಾರಿ ಕಾ- ಕಾರ್ಯಕ್ರಮಕ್ಕೆ ಬರೋದು ಇಲ್ಲ ಅವರ ಕುಲ ಬಾಂಧವರ ಕಾರ್ಯಕ್ರಮಕ್ಕೆ ಬಂದು ನಾಪತ್ತೆ ಆಗ್ಬಿಟ್ಟಿದೆ. ಇವತ್ತು ಜಿಲ್ಲಾದ್ಯಂತ, ಅದರಲ್ಲೂ ಮುಳಬಾಗಿಲು ತಾಲೂಕಿನಾದ್ಯಂತ ಗ್ರಾಮೀಣ ಇರ್ಬೋದು, ನಗರ ಇರ್ಬೋದು, ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳ ಹದಗೆಟ್ಟಿದೆ, ಗುಂಡಿಗಳು ಬಿದ್ದಿವೆ. ಆ ಗಂಡ ಗುಂಡಿಗಳಲ್ಲಿ ಜನಸಾಮಾನ್ಯರು ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗ್ತಾ ಇದೆ. ಬೇಸಿಗೆ ಬಂದು ಧೂಳಿನಿಂದ ಕೂಡಿ ಸಂಪೂರ್ಣವಾಗಿ ಜನಸಾಮಾನ್ಯ ಆರೋಗ್ಯ ಮತ್ತು ಪ್ರಾಣವನ್ನು ಆರನೇ ಭಾಗ್ಯ ಕೊಟ್ಟು ಇವತ್ತು ಬ- ಬಲಿ ಪಡ್ತಾ ಇರೋದನ್ನು, ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರ ವಿಫಲವಾಗಿದೆ. ಇವತ್ತು ಉಚಿತವಾಗಿ ಆರು ಭಾಗ್ಯ ಕೊಟ್ಬಿಟ್ರು, ಐದು ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ. ಆರನೇ ಭಾಗ್ಯ ಇವತ್ತು ಸಾವಿರ ಭಾಗ್ಯ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಒಂದು ಆರೋಪ ಮಾಡ್ತಾ ಇದ್ದೇವೆ ಮಾನ್ಯ ಆ, ಮುಖ್ಯಮಂತ್ರಿಗಳ ಮೇಲೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ. ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗಿ ಹಳ್ಳ ಕೊಳ್ಳಗಳನ್ನು ಇಟ್ಟು ಅಪಘಾತಗಳು ಹೆಚ್ಚಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡುವಂತಹ ಒಳ ಒಪ್ಪಂದಕ್ಕೆ ನೀವು ಸಹಿ ಹಾಕೊಂಡಿದ್ದೀರಾ? ಅಲ್ಲ, ಇರೋ ಸಮಸ್ಯೆ ಬಗೆಹರಿಸಿ ಸ್ವಾಮಿ. ಮಳೆಗಾಲ ಬಂದೈತೆ, ಕೆರೆ ಕುಂಟೆಗಳಾಗ್ಬಿಟ್ಟೈತೆ, ಜನಸಾಮಾನ್ಯ ಬಿದ್ದು ಸಾಯ್ತಾ ಇದಾರೆ, ಕೈಕಾಲು ಮುರ್ಕೊಂತಾ ಇದಾರೆ, ಹಾಸ್ಪಿಟ್ಲ್ ಹೋಗಕ್ಕೆ ದುಡ್ಡಿಲ್ದ್ರೆ ಒದ್ದಾಡ್ತಾ ಇದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಹದಗೆಟ್ಟಿರುವ ಸರ್ಕಾರಿ ಇದು ರಸ್ತೆಗಳನ್ನು ಸರಿಪಡಿಸದೆ ಇವತ್ತು ಮಲ್ತಾಯಿ ಧೋರಣೆ ಮಾಡ್ತಾ ಇರೋದು ಯಾವ ಲೆಕ್ಕ ಇಲ್ಲ. ಇನ್ನು ಮುಳಬಾಗಿಲು ಸೇರಿ ಆರು ತಾಲೂಕು ಆರು ತಾಲೂಕಲ್ಲಿ ನಾಲ್ಕು ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರಿಗೆ ಐವತ್ತೈದು ಕೋಟಿ ಅಂತೆ, ಇವ್ರು ಇಪ್ಪತ್ತೈದು ಕೋಟಿ ಅಂತೆ. ಇವ್ರು ಏನ್ ಪಾಪ ಮಾಡಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನೀಡಿರುವ ಸಂವಿಧಾನದಲ್ಲಿ ಇವತ್ತು ಗೆದ್ದಿದ್ದಾರೆ, ಪ್ರಜಾಪ್ರಭುತ್ವದಲ್ಲಿದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳೇ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಒಂದು ವಾರದೊಳಗೆ ಜಿಲ್ಲಾದ್ಯಂತ ಎಲ್ಲ ಹದಗೆಟ್ಟಿರುವ ನಗರ, ರಾಜ್ಯ, ರಾಷ್ಟ್ರೀಯ ಮತ್ತು ನಗರ ರಾಜ್ಯಗಳನ್ನು ರಸ್ತೆಗಳನ್ನು ಸರಿಪಡಿಸಿ ಜನರಿಗೆ ಬದುಕು ಆರನೇ ಗ್ಯಾರಂಟಿ ಕೊಡದೇ ಇದ್ರೆ ಮುಂಬರುವ ಗ್ರಾಮೀಣ ಮತ್ತೆ ಆ, ಗ್ರಾಮೀಣ ಮತ್ತು ಪಂಚಾಯತ್, ಆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳಿಗೆ ಕಪ್ಪು ಬಟ್ಟೆ ಹಾರಿಸುವ ಮುಖಾಂತರ ರೈತರ ಎರಡನೇ ಮುಖ ನೋಡಿಕೊಳ್ಳುವಂತ ಎಚ್ಚರಿಕೆ ನೀಡ್ತಾ ಇದೆ.
ತಾಲೂಕು ಕೇಂದ್ರ ಗ್ರಾಮಾಂತರ ಪ್ರದೇಶದಲ್ಲಿ ಇದಕ್ಕಿಂತ ಭಿನ್ನವಾಗಿದೆ.
ಅದೇ ಹೇಳ್ತಾ ಇರೋದು, ಮತ ಹಾಕೋ ಸಮಯದಲ್ಲಿ ಮತ ಹಾಕ್ರಿ ಅಂತ ಹೇಳಿ ಬರ್ತಾರೆ. ಅಯ್ಯೋ, ನಾನು ನೋಡಿ ಇಲ್ಲಲ್ಲಪ್ಪ, ನಿಮ್ ರಸ್ತೆ ಇಷ್ಟ ಹಾಳಾಗ್ಬಿಟ್ಟೈತೆ, ಈ ಸರಿ ನನ್ಗೆ ಓಟ್ ಗುದ್ಲಿ, ನಾನು ಸರಿಯಾಗಿ ಗುದ್ದುತ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ. ಆನ್ಬಿಟ್ಟು ನಾಪತ್ತೆ ಹೋಗ್ತಾರೆ. ಯಾವುದೇ ಆಗ್ಲಿ, ಇವತ್ತು ಇಲ್ಲಿನ ಶಾಸಕರು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಮನಸ್ಸಿದೆ, ಆದ್ರೆ ಅನುದಾನ ಇಲ್ಲ. ಅನುದಾನ ಇಲ್ಲ ಅಂತ ಹೇಳಿ ಯಾರನ್ನ ಕೇಳ್ಬೇಕು? ಸರ್ಕಾರ ಮಾಡ್ಬೇಕು. ಯಾಕೆ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿಲ್ವಾ? ಸಂವಿಧಾನದಲ್ಲಿ ಅವ್ರು ಇಲ್ವಾ? ಅವರು ಶಾಸಕರಲ್ವಾ? ಮುಖ್ಯಮಂತ್ರಿಗಳೇ, ನಾವು ಕೇಳ್ತಾರೆ ಇಷ್ಟೇ, ಇವತ್ತು ಎಲ್ಲಾ ಕ್ಷೇತ್ರದ ಎಂ ಎಲ್ ಎಗಳು ಒಂದೇ, ಅದು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ರಿಗೂ ಸಮಾನ ಅನುದಾನ ಕೊಡಿ. ನಾವು ಕೇಳ್ತಾ ಇರತಕ್ಕಂಥ ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ, ರಸ್ತೆ ಕೊಡಿ, ಕೃಷಿ ಬಗ್ಗೆ ನೀವು ನಾಲ್ಕು ಕೊಡಿ, ಇನ್ನೇನು ಬೇಡ ಅಂತೇಳಿ ಈ ಮೂಲಕ ಮುಖ್ಯಮಂತ್ರಿಗಳ ಮನೆಯ ಜೊತೆಗೆ ನಾಪತ್ತೆಯಾಗಿರೋ ಉಸ್ತುವಾರಿ ಸಚಿವರು ಒತ್ತಾಯ ಮಾಡ್ತಾ ಇದ್ದಾರೆ.
ತಾಲೂಕಿನಲ್ಲಿ ಎಲ್ಲೂ ಕೂಡ ಸಾವಿರದ ರೂಪಾಯಿ ನುಗ್ಗು ಬರ್ತದೆ. ಇತ್ತೀಚೆಗೆ ಅತಿ ಹೆಚ್ಚು ಅಪಘಾತಗಳಾಗ್ತಿದೆ ರಸ್ತೆಯಿಂದ ಅಂತಾರೆ, ಅದಕ್ಕೆ ಯಾರು ಹೊಣೆ?
ಅದಕ್ಕೆ ಯಾರು ಹೊಣೆ ಇಲ್ಲ. ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡದೆ ತಾರತಮ್ಯ ಮಾಡ್ತಾ ಇರೋದೇ ಇದಕ್ಕೆ. ಇನ್ನೊಂದಲ್ಲದೆ ಗ್ರಾಮೀಣ ಪ್ರದೇಶಗಳಲ್ಲಿ ಧ್ವನಿ ಇಲ್ಲದಂತಹ ಮತ ಬಾಂಧವರೇ ಇದಕ್ಕೆ ನೇರವಾಗ್ತಾರೆ.
ಇಡೀ ತಾಲೂಕಿನ ಹೃದಯ ಭಾಗದಲ್ಲಿ ಈ ಪರಿಸ್ಥಿತಿ, ಇನ್ನು ಗಡಿ ಭಾಗದಲ್ಲಿ ಗಡಿ ಗ್ರಾಮದ ಪರಿಸ್ಥಿತಿ ಹೇಗೆ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇವತ್ತು ಏನೇ ಕೇಳಕ್ ಹೋಗ್ಲಿ ಅನುದಾನದ ಕೊರತೆ ಇದೆ, ಅನುದಾನ ಅವ್ರು ಬಿಡುಗಡೆ ಮಾಡ್ತಾ ಇಲ್ಲ. ಇವರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಶಾಸಕರಿಗೆ ಮನಸ್ಸಿದೆ, ಮನಸ್ಸಿದ್ರೆ ಅವ್ರ ಸ್ವಂತ ಆಸ್ತಿಯಲ್ಲಿ ತಂದ್ಕೊಡಕ್ಕಾಗಲ್ಲ. ನಾವು ಕೇಳಿದ್ರೆ ಒಂದು ವಾರದೊಳಗಡೆ ಜಿಲ್ಲಾದ್ಯಂತ ಅದು ಮುಳಬಾಗಿಲು ತಾಲೂಕಿನ ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ಕೊಡದೇ ಇದ್ರೆ ಏನು ಆರ್ಥಿಕ ಸಂಕಷ್ಟದಲ್ಲಿರುವ, ಆರ್ಥಿಕ ನಿರ್ಗತಿಯಲ್ಲಿರುವ ಸರ್ಕಾರಕ್ಕೆ ರೈತ ಸಂಘದಿಂದಲೇ ಭಿಕ್ಷಾಟನೆ ಮಾಡುವ ಮುಖಾಂತರ ಚಿಲ್ಲರೆ ಕಾಸುಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕಳಿಸಿ ನಮ್ಮ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ, ಇಲ್ಲವಾದ್ರೆ ನೀವು ನಮಗೆ ಆರನೇ ಭಾಗ್ಯ ಏನ್ ಸಾಲ ಭಾಗ್ಯ ಸಾವಿನ ಭಾಗ್ಯ ಕೊಡ್ತಾ ಇದ್ರೆ ಅದು ನಿಮಗೆ ಬಡವರ ಶಾಪ ಸಿಗ್ತದೆ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.
ಸಂಬಂಧಿಸಿದ ಲೋಕೋಪಯೋಗಿ ಇಲಾಖೆ ಆದ್ರೂ ಕನಿಷ್ಠ ಪಕ್ಷ ರಸ್ತೆಯನ್ನು ಸಣ್ಣ ಪುಟ್ಟ ದುರಸ್ತಿ ಕೂಡ ಮಾಡೋಕೆ ಬಯಸಬೇಕು.
ಪ್ರತಿಯೊಬ್ರು ಹೇಳ್ತಾರೆ ಅಷ್ಟೇ. ಇವತ್ತು ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ, ಶಾಸಕರು ಬರ್ತಾರೆ, ಕಾಂಗ್ರೆಸ್ ಶಾಸಕರು ಐವತ್ತು ಕೋಟಿ ಕೊಡ್ತಾರೆ. ಅದ್ರಲ್ಲೂ ಆ ಒಂದು ಆರು ಕ್ಷೇತ್ರದಲ್ಲಿ ಎರಡು ಜೆ ಡಿ ಎಸ್ ಕ್ಷೇತ್ರ ಇದೆ, ಅದನ್ನ ಅವರು ಗಣನೆ ತಗೊಂತಾ ಇಲ್ಲ. ಈಗ ಲೋಕೋಪಯೋಗಿ ಇಲಾಖೆಯವರ ರೆಡ್ಡಚ್ಚ ಮೊದಲತ್ಕ ಬಂದ ಪುಟ್ಟ ಹೋದ ಪುಟ್ಟ ಒಂದು ರಸ್ತೆ ಕಾಮಗಾರಿ ಮಾಡಿದ್ಮೇಲೆ ಐದು ವರ್ಷ ಇರ್ಬೇಕು ಅದು ಗುಣಮಟ್ಟ. ಇದು ಮೂರ್ ತಿಂಗಳು ಕೂಡ ಇರಲ್ಲ. ಅಂದ್ರೆ ಎಷ್ಟು ಮಾತ್ರ ಭ್ರಷ್ಟಾಚಾರ ಇದೆ ಅಂತೇಳಿ ನಾವು ನೋಡ್ಕೋಬೇಕಾಗಿದೆ. ಏನು ಮಾಡೋಕ್ಕಾಗಲ್ಲ. ಧ್ವನಿ ಇಲ್ಲದ ಮತಬಾಂಧವರ ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ, ಇವರ ಮಧ್ಯೆ ನಾವು ಹಗ್ಗ ಜಗ್ಗಾಟ ಆಡ್ತಾ ಇದ್ದೀವಿ.